ಧಾರವಾಡದಲ್ಲಿ ನಿರ್ಮಾಣ ಹಂತದ ಕಟ್ಟಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯ ಕಳೆದ ಮೂರ್ನಾಲ್ಕು ದಿನಗಳಿಂದ ನೋಡ್ತಾ ಇದೆ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಆಗ್ತಾ ಇರೋದನ್ನ. ಎಷ್ಟು ಸಮಯದ ಬಳಿಕ ಅವಶೇಷಗಳ ಅಡಿ ಸಿಲುಕಿದ್ದ ಸೋಮು ಅನ್ನುವಂಥ ವ್ಯಕ್ತಿ ಸಾವನ್ನ ಗೆದ್ದು ಹೊರಬಂದಿದ್ದಾನೆ. ಒಟ್ಟು ಮೂವರು ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದರಲ್ಲಿ ಒಬ್ಬ ಸೋಮುವನ್ನ ಈಗ ರಕ್ಷಿಸಿ ಹೊರಕ್ಕೆ ತೆಗೆಯಲಾಗಿದೆ. ದುರಂತ ನಡೆದು ನಾಲ್ಕು ದಿನಗಳ ಬಳಿಕ ಸಾವನ್ನ ಗೆದ್ದು ಬಂದಿದ್ದಾನೆ ಸೋಮು. ಪವಾಡ ಸದೃಶ ರೀತಿಯಲ್ಲಿ ಸಾವನ್ನ ಗೆದ್ದು ಸೋಮು ಹೊರಬಂದಿರುವಂಥದ್ದು. ಯುವಕ ಸೋಮು ರಾಮನಗೌಡನನ್ನ ರಕ್ಷಣಾ ಸಿಬ್ಬಂದಿ ರಕ್ಷಿಸಿ ಆತನ ಪ್ರಾಣವನ್ನ ಉಳಿಸಿದ್ದಾರೆ. ಜೆಡಿಎಸ್ ಕಚೇರಿಯಲ್ಲಿ ಆಫೀಸ್ ಬಾಯ್ ಆಗಿದ್ದ ಸೋಮು ನಾಲ್ಕು ದಿನಗಳ ಹಿಂದೆ ಕಟ್ಟಡ ಕುಸಿದು ಹೋದಾಗ ಅದರ ಕೆಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ದ. ಜೀವ ಉಳಿಸ್ಕೊಂಡಿದ್ದ ಆತ ಇದುವರೆಗೂ ಕೂಡ ಕೈಯಲ್ಲಿ ಹಿಡ್ಕೊಂಡಿದ್ದ ಜೀವವನ್ನ. ಇಪ್ಪತ್ನಾಲ್ಕು ವರ್ಷದ ಯುವಕ, ಆತನನ್ನ ರಕ್ಷಿಸಿ ಹೊರತೆಗೆಯಲಾಗಿದೆ. ಆತ ಬಹಳ ಆಶ್ಚರ್ಯದ ರೀತಿಯಲ್ಲಿ, ಪವಾಡದ ರೀತಿಯಲ್ಲಿ ಎದ್ದು ಓಡಾಡ್ತಿದ್ದಾನೆ ಅಲ್ಲಿಂದ ಬಂದ ಮೇಲೆ. ಇದು ಬಹಳ ಅಚ್ಚರಿಗೆ ಕಾರಣ ಆಗ್ತಿರುವಂತ ವಿಚಾರ. ಅನ್ನ ನೀರು ಏನೂ ಇಲ್ಲದೆ, ಉಸಿರಾಡಕ್ ಸರಿಯಾಗಿ ಗಾಳಿ ಕೂಡ ಇಲ್ಲದೆ ಆ ಧೂಳಿನ ರಾಶಿಯಲ್ಲಿ
ತನ್ನಷ್ಟಕ್ಕೆ ತಾನೇ ನಿಂತುಕೊಂಡಿರುವಂತಹ ಮಾಡ್ತಾ ಇದ್ದಾರೆ, ಅವನನ್ನ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ.
ಕಳೆದ ಮೂರು ದಿನ ಒದ್ದಾಡಿದಂತ ಸೋಮು ನಾಲ್ಕನೇ ದಿನ ಆರಾಮಾಗಿ ಮಾತಾಡ್ತಾ ಇದ್ದಾನೆ, ಎದ್ದು ಓಡಾಡ್ತಾ ಇದ್ದಾನೆ. ಇದು ನಿಜಕ್ಕೂ ಕೂಡ ದೊಡ್ಡ ಪವಾಡ ಇದು.
ಅವನನ್ನ ಅವನನ್ನ ಅವನೇ ಸ್ವಯಂ ಸ್ವಯಂ ಪ್ರೇರಿತವಾಗಿ ತಾನೇ ನೋಡಿ ಮೂರು ದಿನಗಳ ಒಳಗಡೆ ತಾನೇ ಕಟ್ಟಡದಲ್ಲಿ ಸಿಲುಕಿಕೊಂಡು ಈಗ ಹೊರಗಡೆ ಯಶಸ್ವಿಯಾಗಿ ಹೊರಗಡೆ ಬಂದು ತನ್ನಷ್ಟಕ್ಕೆ ತಾನೇ ಕಟ್ಟಡವನ್ನು ಮೇಲೆ ಹತ್ತು ಹತ್ತುತ್ತಿರುವಂತಹ ದೃಶ್ಯ, ಈಗ ದೃಶ್ಯವನ್ನ ಮೇಲೆ ಹತ್ತುತ್ತಿರುವಂತಹ ದೃಶ್ಯ.
ನಾನು ಒದ್ರದ್ದು ಅವರು ಒದ್ರದ್ದು ಮಾಡ್ತಿದ್ದೀವಿ ಸರ್.
ಮೂರು ದಿನದಿಂದ ನೀವು ಒಂದೇ ಜಾಗದೊಳಗೆ ಕುಂತಿದ್ರೋ ಅಥವಾ ಏನಾದರೂ ಯಾರಿಗಾದ್ರು ಪ್ರಯತ್ನ ಮಾಡ್ತಿದ್ರೋ ಫೋನ್ ಮಾಡೋದಾಗಲಿ?
ನೀರು ಹುಡ್ಕ್ಯಾಡ್ತೀನಿ ಸರ್, ನೀರೇ ಸಿಗವಲ್ಲ ಸರ್. ಒಂದು ಬಾಟ್ಲಿ ಐತೆ ಸರ್, ಅದನ್ನ ಹುಡ್ಕ್ಯಾಡಿ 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 ಒಟ್ಟು ಸಿಗಲಿಲ್ಲ ಸರ್. ನೀರು ಕುಡಿಬೇಕು ಅನ್ನಿಸ್ತದೆ ಸರ್, ಏನು ಮಾಡೋದು, ನೀರೇ ಇಲ್ಲ. ಬಾಟ್ಲಿನ ಹುಡ್ಕ್ಯಾಡೇನಿ ಸರ್, ಅಲ್ಲೇ ಸುತ್ತಾಡೇನಿ ಸರ್ ಆಫೀಸ್ ಒಳಗೆ, ನೀರು ಸಿಗಲಿಲ್ಲ. ಅದೇ ಸರ್.
ಈಗ ನೀವೇನು ಅಲ್ಲಿ ನೀರು ಸಿಗಲಿಲ್ಲ, ಆದ್ರೆ ಅಕ್ಕಪಕ್ಕದ ಆಫೀಸಲ್ಲಿ ಯಾರಾದರೂ ಇದ್ದರಾ ಅಥವಾ ಏನಾದರೂ ನೀವೇನು ಹೊರಗೆ ಬಂದು?
ಅದು ಒಬ್ಬರು ಅಂಕಲ್ ಇದ್ರು ಸರ್, ಬಾಜು ಟೇಷ್ನರಿ ಅಂಗಡ್ಯಾಗ. ಅವ್ರು ಎರಡು ದಿನ ಇದ್ರು ಸರ, ಕೇಳಿಸಿತ್ತು ಅವ್ರ ಧ್ವನಿ, ಅಂದರೆ ಕಿವಿ ಕೇಳೋದಿಲ್ಲ ಸರ್ ಅವರು. ನಾವು ಒದ್ರಿದ್ದು ಕೇಳ್ತಿರ್ಕಿಲ್ಲ. ಎರಡನೇ ದಿನ ಮೂರನೇ ದಿನಕ್ಕೆ ಅವ್ರು ಏನು ಉಸಲಾರ್ಸು ಏನಿಲ್ಲ, ಏನು ಮಾಡಲಿಲ್ಲ ಸರ್. ಅವಾಗ ನನಗೂ ಭಯ ಆಗಾಕೈತೆ ಸರ್, ನಾನು ಇನ್ನು ಉಳಿದಿಲ್ಲ ಸರ್ ಅಂತ ಅಷ್ಟೇ ಸರ್.
ನಿಮ್ಮ ಹತ್ರ ಫೋನ್ ಇತ್ತಲ್ಲ, ಫೋನ್ ಮಾಡಿದ್ರೆ?
ನನ್ನ ಫೋನ್ ಕೈನ ಬಿದ್ದೈತೆ ಸರ, ಬೀಳು ಮುಂದೆನ ಬಿತ್ತು ಸರ್, ಎಲ್ಲೇ ಬಿದ್ದುಬಿಡ್ತು. ಬೆಳಕಿಲ್ಲ ಏನಿಲ್ಲ ಸರ್.
ಅಲ್ಲ, ನೀವು ಅಲ್ಲಿಂದ ಕೂಗಿದ್ರು ಹೊರಗಡೆ ಅವ್ರಿಗೆ ಧ್ವನಿ ಕೇಳಿ?
ಹೊರಗಡೆ ಏನು ಎಟ್ಟು ಹರ್ಕೊಂಡಿ ಸರ, ಒಟ್ಟು ದಿನ ನಾ ಯಾವಾಗ ಬಿದ್ದೆ ಅವಾಗಿಂದ್ರ ಕೂಗಾಡಿ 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 ಸರ್.
ಓಕೆ ಶ್ರೀಕಾಂತ್ ಶ್ರೀಕಾಂತ್ ಇವಿಷ್ಟು ಏನು ಅಂತಂದರೆ ಸಾವನ್ನೇ ಗೆದ್ದ.
ನಾವು ಸಾವು ಗೆದ್ದ ಶೂರ ಸೋಮುನ ಮಾತನ್ನ ನೋಡ್ತಾ ಇದ್ವಿ. ಅತ್ಯಂತ ದಿಗಿಲು ಹುಟ್ಟಿಸುವಂತಹ ಕೆಲವೊಂದಷ್ಟು ಸಂಗತಿಗಳಿವೆಲ್ಲವೂ ಕೂಡ. ನಾಲ್ಕು ದಿನ ಆಗಿತ್ತು ಆತ ಕಟ್ಟಡದ ಕೆಳಗೆ ಸಿಲುಕಿ, ಗಾಳಿ ಇಲ್ಲ, ಅನ್ನ ಇಲ್ಲ, ನೀರಿಲ್ಲ, ಬೆಳಕು ಕೂಡ ಇಲ್ಲ, ಕಂಪು ಸಂಪೂರ್ಣ ಕಗ್ಗತ್ತಲು. ಆ ಪಕ್ಕ ಅಕ್ಕಪಕ್ಕದ ಕೆಲವೊಂದಷ್ಟು ಕೊರಕದಲ್ಲಿ ಬೇರೆಯವರು ಮಾತಾಡಿದ್ದು ಕೇಳಿಸ್ತಾ ಇತ್ತು ಒಂದೆರಡು ದಿನ. ಆಮೇಲೆ ಅವರು ಮಾತಾಡಿದ್ದು ಕೂಡ ಕೇಳೋದು ನಿಂತು ಹೋಯ್ತು. ಅಂದ್ರೆ ನಿಂತೋಯ್ತು ಅಂದ್ರೆ ಅವರ ಉಸಿರು ನಿಂತು ಹೋಯ್ತು ಅಂತಾನೆ ಅರ್ಥ, ಇನ್ನೇನು ಅಲ್ಲ. ಇದೆಲ್ಲ ಸೋಮುಗೆ ಭಯವನ್ನ ಹುಟ್ಟಿಸಿತ್ತು, ತೀವ್ರ ಭಯ ಹುಟ್ಟಿಸಿತ್ತು. ಒಂದು ಬಾಟಲ್ ನೀರು ಸಿಗುತ್ತಾ ಅಂತ ಹೇಳಿ ಅದೇ ಕತ್ಲಲ್ಲಿ ಈ ಸಿಕ್ ಸಿಕ್ ಜಾಗದಲ್ಲೆಲ್ಲ ನುಗ್ಗಿ ಆತ ಹುಡ್ಕಾಡಿದ್ರು, ನೀರು ಸಿಕ್ಕಿರ್ಲಿಲ್ಲ. ಫುಲ್ ಸುಸ್ತಾಗಿ ಹೋಗಿದ್ರು ಸೋಮು. ಈಗ ಒಂದು ಹೊತ್ತು ಊಟ ಬಿಟ್ರೆ ಎಷ್ಟು ಸುಸ್ತಾಗ್ತಾರೆ ಜನ ಅಂತ ಎಲ್ರಿಗೂ ಕೂಡ ಗೊತ್ತು. ಆದ್ರೆ ಈ ಸೋಮು ನಾಲ್ಕು ದಿನ ನೀರಿಲ್ಲ, ಆಹಾರ ಇಲ್ಲ, ಬೆಳಕಿಲ್ಲ, ಆಮ್ಲಜನಕ ಸರಿಯಾದ ಪೂರೈಕೆ ಇಲ್ಲ ಅಲ್ಲಿ. ಆದರೂ ಕೂಡ ಜೀವ ಕೈಯಲ್ಲಿ ಹಿಡ್ಕೊಂಡು ಯಾರಾದರೂ ಬಂದು ಕಾಪಾಡ್ತಾರೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ರು. ಕಡೆಗೂ ಕೂಡ ಭಗವಂತ ಕಣ್ತೆರೆದು ಅವರನ್ನ ಜೀವಂತವಾಗಿ ಹೊರತೆಗಿಲಿಕ್ಕೆ ಈಗ ಸಾಧ್ಯ ಆಗಿದೆ. ಇನ್ನೂ ಇಬ್ಬರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವರ ಪರಿಸ್ಥಿತಿ ಹೇಗಿದೆ ಅಂತ ನೋಡಬೇಕು. ಹೊರಗೆ ಕರ್ಕೊಂಬಂದ ಕೂಡಲೇ ಸೋಮುವನ್ನ ತುರ್ತು ಚಿಕಿತ್ಸಾ ವಿಭಾಗಕ್ಕೆ ಈಗ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಎಮರ್ಜೆನ್ಸಿಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಬಹಳ ಆಶ್ಚರ್ಯ ಅಂದ್ರೆ ಹೊರಗೆ ಬಂದ ಮೇಲೂ ಕೂಡ ಆತ ಓಡಾಡಿದ್ದು, ಆರಾಮಾಗಿ ಮಾತಾಡಿದ್ದು, ಸುಸ್ತಾದ್ರು ಅಂತ ಕಂಡು ಬಂದ್ರು ಕೂಡ ತುಂಬಾ ಆರಾಮಾಗಿ ಮಾತಾಡಿದ್ದಾರೆ. ಇದು ಬಹಳ ಆಶ್ಚರ್ಯಕ್ಕೆ ಕಾರಣ ಆಗ್ತಿರುವಂತ ವಿಚಾರ. ಇದು ತಮಾಷೆ ಮಾತಲ್ಲ. ಕಡು ಕತ್ತಲು, ಇಪ್ಪತ್ನಾಲ್ಕು ಗಂಟೆ ಕೂಡ ಕತ್ತಲೆ ಇರುತ್ತೆ ಈ ರೀತಿಯಾದಂಥ ಸಂದರ್ಭದಲ್ಲಿ ಒಳಭಾಗದಲ್ಲಿ. ಅಲ್ಲಿ ಈತ ನಾಲ್ಕು ದಿನವನ್ನ ಕಳೆದಿರುವಂಥದ್ದು, ನಾಲ್ಕು ದಿನ, ಅದು ಕೂಡ ಯಾವುದೇ ರೀತಿ ನೀರು ಆಹಾರದ ವ್ಯವಸ್ಥೆ ಇಲ್ಲದೆ. ಇದು ಬಹಳ ಅಚ್ಚರಿ ವಿಚಾರ. ಜೊತೆಗೆ ಸುತ್ತಲೂ ಕೂಡ ಶವಗಳನ್ನ ಇಟ್ಕೊಂಡು ಅಕ್ಕಪಕ್ಕದಲ್ಲಿ ಮಾತಾಡ್ತಿರೋರು ಕೂಡ ಒಂದೊಂದು ದಿನ ಕಳೆದಾಗೂ ಕೂಡ ಅವರ ಉಸಿರು ನಿಲ್ತಾ ಹೋಗಿತ್ತು. ಅದು ಕೂಡ ಬಹಳ ಭಯ ಹುಟ್ಟಿಸುವಂತ ವಿಚಾರ ಆಕ್ಚುಲಿ ಇವರಿಗೆ. ಅಲ್ಲಿ ಹಗಲು ರಾತ್ರಿ ಏನು ವ್ಯತ್ಯಾಸನೇ ಗೊತ್ತಾಗೋದಿಲ್ಲ ಅಂತ ಸನ್ನಿವೇಶ.
ದಯಮಾಡಿ ಎಲ್ಲರೂ ಹೋಗ್ಬೇಡ್ರಿ, ಖಾಲಿ ಬಿಡ್ರಿ. ಯಾಕಂದ್ರೆ ಮೊದ್ಲ ಹೆಜ್ಜೆ ಇರ್ತದ, ನಾವ ತಿಳ್ಕೊಬೇಕು ಸ್ವಲ್ಪ. ಬರ್ರಿ ಬರ್ರಿ, ದಯಮಾಡಿ ದಯಮಾಡಿ ಹಿಂದೆ ಕಾಕರ ಕಾಕರ ಬರ್ರಿ, ಒಬ್ರು ಇರ್ರಿ, ನಿಮ್ಮವ್ರು ಯಾರೋ ಒಬ್ರು ಇರ್ರಿ, ದಯಮಾಡಿ ಬರ್ರಿ.
ಅಟ್ರ ಹೊರ ಬರ್ರಿ, ಒಬ್ಬರ ಇರಿ.
ಜೆಡಿಎಸ್ ಆಫೀಸ್ನಲ್ಲಿ ಆಫೀಸ್ ಬಾಯ್ ಆಗಿದ್ದಂಥ ವ್ಯಕ್ತಿ ಈತ ಸೋಮು. ಈ ದುರಂತದಲ್ಲಿ ಆತ ಕಟ್ಟಡದ ಒಳಭಾಗದಲ್ಲಿ ಸಿಲುಕಾಕೊಂಡಿದ್ರು, ಅವಶೇಷಗಳ ಅಡಿಯಲ್ಲಿ ಲಾಕ್ ಆಗಿದ್ರು. ಹೊರಗೆ ಬರೋಕೆ ದಾರಿ ಇಲ್ಲ, ಕಡುಗತ್ತಲು ಒಳಗಡೆ, ಸೂರ್ಯನ ಬೆಳಕಿಲ್ಲ, ತಿನ್ನೋಕೆ ಅನ್ನ ಇಲ್ಲ, ಕುಡಿಯೋಕೆ ನೀರಿಲ್ಲ. ಇಂಥ ಪರಿಸ್ಥಿತಿ. ಅಲ್ಲೇ ನಾಲ್ಕು ದಿನ ಕಾಲವನ್ನ ಕಳೆದು ಕಡೆಗೂ ಕೂಡ ಪ್ರಾಣವನ್ನ ಉಳಿಸಿಕೊಂಡೇ ಹೊರಗೆ ಬಂದಿದ್ದಾರೆ ಸೋಮು. ನಿಜಕ್ಕೂ ಕೂಡ ಬಹಳ ಪವಾಡ ಸದೃಶ ಘಟನೆ ಇದು. ಇನ್ನು ಇನ್ನೂ ಇಬ್ಬರಿದ್ದಾರೆ ಅಂತ ಈಗ ಹೇಳಲಾಗ್ತಾ ಇದೆ. ಅವರಿಗೋಸ್ಕರ ಕಾರ್ಯಾಚರಣೆಯಲ್ಲಿ ಮುಂದುವರಿಸಲಾಗಿದೆ. ಸೋಮುಗೆ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಆಸ್ಪತ್ರೆಯ ಎಮರ್ಜೆನ್ಸಿ ಯೂನಿಟ್ನಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಈಗ ನೀಡಲಾಗ್ತಾ ಇದೆ. ಹೊರಗೆ ಬಂದ ಬಳಿಕ ಕೂಡ ಅವರು ಅತ್ಯಂತ ಲವಲವಿಕೆಯಿಂದ ಮಾತನಾಡಿದ್ದು, ಓಡಾಡಿದ್ದು ಬಹಳ ಅಚ್ಚರಿಗೆ ಕಾರಣ ಆಗ್ತಾ ಇದೆ ಪ್ರತಿಯೊಬ್ಬರಿಗೂ ಕೂಡ. ಹೇಗೆ ಸಾಧ್ಯ ಆಯಿತು ನಾಲ್ಕು ದಿನ ನೀರಿಲ್ಲದೆ ಆಹಾರ ಇಲ್ಲದೆ ಈ ರೀತಿ ಸರ್ವೈವ್ ಆಗ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನುವಂಥದ್ದು ಈಗ ಬಹಳ ಅಚ್ಚರಿಗೆ ಕಾರಣ ಆಗ್ತಿರುವಂತಹ ವಿಚಾರ.
ಖಾಲಿ ಬಿಡ್ರಿ, ಯಾಕಂದ್ರೆ ಮೊದ್ಲ.